ದಾಂಡೇಲಿ ತಲುಪುವಂತ ವ್ಯವಸ್ಥೆ ಮಾಡ್ಕೊಂಡಿಬ್ರು ಹೋಗ್ತಾ ಇದ್ದೀವಿ. ನೋಡಿ, ನೀವ್ ಹೇಳ್ತೀರಾ ನಮ್ಗೆ ಎಷ್ಟು ಕಷ್ಟ ಇದೆ ಗೊತ್ತಾ? ತುಂಬಾ ಕಷ್ಟ. ವ್ಯಾಪಾರ ಮಾಡೋದು ಕಷ್ಟ, ತಗೊಳ್ಳೋದು ಕಷ್ಟ, ಎಲ್ಲದು ಕಷ್ಟನೇ. ನಮ್ಗೆ ಅದೇ ಖುಷಿ. ಕಷ್ಟ ಬಿದ್ದು ತಿನ್ನಬೇಕು, ಕಷ್ಟ ಬಿದ್ದು ಜೀವನ ಮಾಡ್ಬೇಕು, ರೂಪಿಸ್ಕೊಬೇಕು ಅಂತ. ಮೋಸ, ದಗ, ವಂಚನೆ ಮಾಡಬಾರ್ದು. ದೇವ್ರ ಮೆಚ್ಚ ತರ ಇರಬೇಕು. ನಮ್ಮ ಆತ್ಮಕ್ಕೋಸ್ಕರನಾದ್ರೂ ಎದುರ್ಕೊಬೇಕು. ಯಾವನ್ ಎದುರ್ಕೊಳ್ಳಿಲ್ಲ ಅಂದ್ರೂ ನಮ್ಮ ಆತ್ಮಸಾಕ್ಷಿಗಾರು ಎದುರ್ಕೊಬೇಕು. ಹಂಗಾಗಿ ನಾವು ಬೇರೆಯವ್ರಿಗೆ ಕೊಟ್ಟು ಕಳಿಸ್ಬೋದಾಗಿತ್ತು, ನಮ್ಗೆ ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಅಭಿಮಾನ ನೋಡಿ, ಎಷ್ಟು ಅಭಿಮಾನ ಇದೆ ನಮ್ಮ ಮೇಲೆ ಅವ್ರಿಗೆ. ನಾನು ನಮ್ಮ ಬಾಸ್ಗೆ ಹೇಳ್ದೆ, ಏ ರೆಡಿಯಪ್ಪ ಓಡ್ ಬಂದ್ಬಿಡ ಹೋಲಿ, ಬಹಳ ಪ್ರೀತ ಅಭಿಮಾನದಿಂದ ಕರಿತಾ ಇದ್ದಾರೆ. ದಾಂಡೇಲಿ 600 ಕಿಲೋಮೀಟರ್ ಹುಬ್ಳಿಯಿಂದ ಆಚೆ ನೋಡಿ. ಅಲ್ಲಿ ನಮ್ಮ ಸ್ನೇಹಿತರು ಏನೋ ನಮ್ಮನ್ನೇನೋ ಒಳ್ಳೆತನನೋ ಒಳ್ಳೆ ಗುಣನೋ ಅಥವಾ ಏನೋ ಕಂಡ್ಕೊಂಡು ನಾವು ಬರ್ಬೇಕಣ್ಣ ಅಂತ ಹೇಳಿದ್ರು. ಹಂಗಾಗಿ ಹೋಗ್ತಾ ಇದ್ದೀವಿ ವೀಕ್ಷಕರೇ. ಎಲ್ರು ಬೆಳಗ್ಗೆ ಶುಭೋದಯ. ನೀವು ಮಾಡೋ ಅಂತ ಕೆಲಸ ಕಾರ್ಯಗಳು ಎಲ್ಲಾರ್ಗು ಒಳ್ಳೇದಾಗ್ಲಿ. ಏನೇ ಕೆಲ್ಸಕ್ಕೆ ಹೋಗ್ತೀರಾ ಎಲ್ರಿಗೂ ಒಳ್ಳೇದಾಗ್ಲಿ. ಬೆಳಗ್ಗೆನೆ ನಾನು ವಿಡಿಯೋ ನೋಡಿದೀರಾ, ಆಯ್ತಾ? ತಪ್ಪು ತಿಳ್ಕೊಂಬೇಡಿ. ಎಲ್ಲಾರು ನಿಮ್ ನಿಮ್ ಕೆಲ್ಸ ನೆರವೇರ್ಲಿ. ನೀವೇನ್ ಅನ್ಕೊಂಡಿದ್ರಿ ಅದೆಲ್ಲ ನೆರವೇರ್ಲಿ. ಹಾಗೆ ಹೋಗ್ತಾ ಇರ್ತೀವಿ. ಹೋಗ್ತಾ ಇರೋ ರೋಡ್ ನಲ್ಲಿ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ನಮ್ಮ ಸ್ನೇಹಿತರಿಗೆ, ನಮ್ಮ ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಫಾಲೋವರ್ಸ್ಗೆ ಹೇಳ್ಬೇಕು ಅನ್ಕೊಂಡಿದ್ದೀವಿ. ನೋಡಿ ವೀಕ್ಷಕರೇ, 92,000 ಜನ ನನ್ಗೆ ಇವಾಗ ಫಾಲೋವರ್ಸ್ ಆಗಿದ್ದಾರೆ. 92,000 ಜನ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ನಲ್ಲಿ 36,000 ಜನ ಆಗಿದ್ದಾರೆ. ವಾಟ್ಸಪ್ ನಲ್ಲಿ 10,000 ಜನ ಇದ್ದಾರೆ. ಅದು ನನ್ನಲ್ಲಿ ಏನ್ ಕಂಡುಕೊಂಡು ನನ್ನ ಮೇಲೆ ವಿಶ್ವಾಸ ಇಟ್ಟು ಅವ್ರಾಗಿದ್ದಾರೋ ಗೊತ್ತಿಲ್ಲ. ದೊಡ್ಡ ವಿಷಯ ಇಲ್ಲ ನನ್ ಮಟ್ಟಿಗೆ. ಅದು ಲಕ್ಷಗಟ್ಲೆ ಮಿಲಿಯನ್ ಗಟ್ಲೆ ತಗೊಂತಾರೆ ಅವರು, ಅವ್ರದ್ದು ಅವ್ರ ಸಾಧನೆಗೋಸ್ಕರ ತಗೊಂತಾರೆ. ನಾನು ಏನು ಮಾಡ್ಲಿಲ್ಲ, ನನ್ನ ಮೇಲೆ ಇಕ್ಕಿರೋ ವಿಶ್ವಾಸ, ನಂಬಿಕೆ ಅಥವಾ ಏನೋ ಇದೆ, ಹಂಗಾಗಿ ನನ್ನನ್ನ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಹೃದಯದಿಂದ ನಮಸ್ಕಾರ ಮಾಡ್ತೀನಿ. ಹಾಗೆ ಹೋಗ್ತಾ ಇರ್ತೀವಿ. ಮತ್ತೆ ಏನಾದ್ರು ಮಾತಾಡ್ಬೇಕು, ತೋರಿಸ್ಬೇಕು ನಮ್ಮ ವೀಕ್ಷಕರಿಗೆ ಅಂದ್ರೆ ಖಂಡಿತ ತೋರಿಸ್ತೀನಿ. ತುಮಕೂರು ಬಿಟ್ಟು ಅವೆಲ್ಲ ಹೋಗ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭೋದಯ. ನೋಡಿ, ನಮ್ ಬಾಸ್ ಬೇರೆ ಗಾಡಿ ಓಡಿಸ್ತಾರೆ. ಎಲ್ಲ ದೇವ್ರೆಲ್ಲ ಕೊಟ್ಟಿದ್ದಾರೆ, ಕಷ್ಟ ಬಿಟ್ಟು ತಿನ್ಬೇಕು ನಡಿ ಚಕ್ರ ಅಂತಾರೆ. ಏನ್ ಮಾಡೋದ್ ಹೇಳಿ?
ಅದೇ ಅಲ್ವೇ ಹಿಂದೆ ಬರೋದು. ಮೋಸ ಮಾಡಿದ ದುಡ್ಡೆಲ್ಲ ಜಾಸ್ತಿ ದಿನ ಇರುತ್ತಾ? ಅನ್ಯಾಯ ಮಾಡಿದ್ದಿರುತ್ತಾ? ಖಂಡಿತ ಇರಲ್ಲ. ನೀವು ಅನ್ಕೊಂಡಿದ್ದೆಲ್ಲ ಸುಳ್ಳು, ಯಾವತ್ತೂ ಇರಲ್ಲ. ಅದೆಲ್ಲ ತಾತ್ಕಾಲಿಕ. ನಾವು ಇನ್ನೊಬ್ಬರ ದುಡ್ಡು 50 ರೂಪಾಯಿ ತಿಂತು ಅಂತ ಹೇಳಿದ್ರೆ ನಮ್ ದುಡ್ಡು 100 ರೂಪಾಯಿ ಹೋಗಿರ್ತದೆ ಸ್ನೇಹಿತರೆ. ಹಂಗಾಗಿ ತಾವ್ ಯಾರೂನು ಕಷ್ಟಪಟ್ಟು ದುಡೀರಿ. ಮನುಷ್ಯರು ನಾವೆಲ್ಲ, ನಮ್ಗೆಲ್ಲ ಅಗಾಧ ಶಕ್ತಿ, ಜ್ಞಾನ ಎಲ್ಲ ಇದೆ. ಎಲ್ಲಾರು ಸಾಹುಕಾರ ಆಗ್ತಾರೆ, ಎಲ್ಲಾರು ಇದಾಗ್ತಾರೆ ಅಂದ್ರೆ ಅವ್ರವ್ರ ಹಣೆ ಬರದಲ್ಲಿ ಬರ್ದಿರ್ತಾರೆ, ಅವ್ರು ಆಗ್ತಾರೆ. ದೇವ್ರು ನಮ್ಗೆ ಇಷ್ಟು ಕೊಟ್ಟಿದ್ದಾನಲ್ಲಪ್ಪ, ಇಷ್ಟೊಳಗೆ ತೃಪ್ತಿ ಬೀಳೋಣ. ಆದ್ರೆ ಒಂದು ಕೀಳರಿಮೆ ಬೆಳೆಸ್ಕೊಂಬೇಡಿ. ನನ್ ಕೈಲಿ ಏನು ಆಗಲ್ಲ, ಮುಗಿದೋಯ್ತು ನನ್ ಕತೆ, ನನ್ ಕೆಲ್ಸನೂ ಮಾಡಕ್ಕಾಗಲ್ಲ, ನನ್ಗೆ ಹೆಂಡತಿ ಮಕ್ಳು ಯಾರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅನ್ನೋ ಭಾವನೆನ ಕಿತ್ತೆಸಿರಿ. ಬನ್ನಿ ಮುನ್ನುಗ್ಗಿ. ನಿಮ್ಮಲ್ಲಿ ಅಗಾಧವಾದ ಶಕ್ತಿ ಇದೆ, ಯುಕ್ತಿ ಇದೆ, ಬೆಳೆಸ್ಕೊಳ್ಳಿ. ಕೀಳಿರಿಮೆ ಬೆಳೆಸ್ಕೊಂಬೇಡಿ. ಅಯ್ಯೋ ಹೋಯ್ತು, ಮುಗ್ದೋಯ್ತು, ನಾನು ಆತ್ಮಹತ್ಯೆ ಮಾಡ್ಕೊಬೇಕು, ನನ್ ಕೈಲಿ ಏನೂ ಆಗ್ಲಿಲ್ಲ, ಏನ್ ಸಾಧನೆ ಮಾಡಕ್ಕೂ ಆಗ್ಲಿಲ್ಲ, ಓದ್ದೆ ಕೆಲ್ಸ ಸಿಗ್ಲಿಲ್ಲ, 35 ವರ್ಷ ವಯಸ್ಸಾಯ್ತು, ನನ್ಗೆ ಹೆಣ್ ಸಿಗ್ಲಿಲ್ಲ, ಯೋಚನೆ ಮಾಡ್ಬೇಡಿ. ಅದಕ್ಕೆ ಸೊಲ್ಯೂಷನ್ ಇದ್ದೇ ಇದೆ, ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇದೆ. ನನ್ನ ಕಾಲ್ ಮಾಡಿ, ನಿಮ್ ಸಮಸ್ಯೆ ಏನಾದ್ರು ಇದ್ರೆ 100% ನೆರವೇರಿಸ್ತೀನಿ ನಾನು. ನಾವು ಅದಕ್ಕಾಗಿನೇ ಒಂದು ಇತ್ತೀಚೆಗೆ ಒಂದು ಆಫೀಸ್ ಮಾಡಿ ಒಂದಷ್ಟು ಜನಗಳಿಗೆ ಸಮಸ್ಯೆ ಬಗೆಹರಿಸಕ್ಕೆ ಏನಾಗುತ್ತೆ ಅದೆಲ್ಲ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಒಂದು ಬಸವೇಶ್ವರ ನಗರಲ್ಲಿ ಒಂದು ದೊಡ್ಡ ಆಫೀಸೇ ಮಾಡಿದೀವಿ. ಇತ್ತೀಚೆಗೆ ಇಲ್ಲ ಸ್ವಲ್ಪ ದಿನದಲ್ಲೇ ಅದ್ ಆಫೀಸು ಪೂಜಾ ಕಾರ್ಯ ನಡೆಯುತ್ತೆ. ಎಲ್ಲ ವೀಕ್ಷಕರಿಗೂ ತಿಳಿಸ್ತೀನಿ, ಎಲ್ಲ ತಿಳಿಸ್ತೀನಿ. ಆದ್ರೆ ಎದೆಗುಂದಬೇಡಿ, ಧೈರ್ಯ ಕಳ್ಕೊಂಬೇಡಿ. ನಿಮ್ಗೂ ಒಂದ್ ಕಾಲ ಇದ್ದೇ ಇದೆ. ನೀವು ಯಾವುದೇ ಕೀಳರಿಮೆ ಬೆಳೆಸ್ಕೊಂಬೇಡಿ. ಯಾರೇನೇ ಅನ್ಕೊಳ್ಳಿ, ಯಾರೇನೇ ಮಾತಾಡ್ಕೊಳ್ಳಿ, ಯೋಚನೆ ಮಾಡ್ಬೇಡಿ. ನಾವು ಕರೆಕ್ಟಾಗಿ ನಮ್ಮ ಆತ್ಮಸಾಕ್ಷಿ ಕರೆಕ್ಟ್ ಆಗಿದ್ದೀವಾ ಅಷ್ಟಕ್ಕೆ ಮಾತ್ರ ಇರಿ ನೀವು. ಅವ್ನ್ ಯಾರೋ ಬೈತಾನೆ, ಅವ್ನ್ ಯಾರೋ ಅಂತಾನೆ, ನಮ್ಮನ್ನೇನೋ ಆಡ್ಕೊಂಡ್ಬಿಡ್ತಾನೆ. ದೇವ್ರು ಕೊಟ್ಟಿರೋದ್ರಿ, ಒಬ್ಬೊಬ್ರಿಗೆ ಒಂದೊಂದ್ ರೀತಿ ಕೊಟ್ಟಿರ್ತಾನೆ. ನೀವ್ ಯಾಕೆ ಅದಕ್ಕೆಲ್ಲ ಸಂಕಟ ಬೀಳ್ತೀರಿ? ಯಾಕೆ ಅಸೂಯೆ ಬೀಳ್ತೀರಿ? ಬೀಳ್ಬೇಡಿ. ನೀವು ಕಷ್ಟ ಬಿದ್ದು ಸಂಪಾದನೆ ಮಾಡಿ ಬನ್ನಿ. ನಿಮ್ ಸಮಸ್ಯೆಗೆ ನಾನ್ ಪರಿಹಾರ ಕೊಡ್ತೀನಿ, ನಾನ್ ಪರಿಹಾರ ಹೇಳ್ತೀನಿ. ಇಷ್ಟೊಳಗೇನೆ ಒಂದು ಆಫೀಸ್ ಓಪನ್ ಆಗ್ತಾ ಇದೆ ಅಂತ ಹೇಳಿದ್ದೀನಿ. ಆಫೀಸಲ್ಲಿ ಕುಲಂಕುಷವಾಗಿ ಖುದ್ದಾಗಿ ಬಂದು ನಿಮ್ದು ಯಾವುದೇ ಸಮಸ್ಯೆ ಇರ್ಬೋದು, ಉದ್ಯೋಗ ಸಮಸ್ಯೆ ಇರ್ಬೋದು, ಮದುವೆ ಸಮಸ್ಯೆ ಇರ್ಬೋದು, ಮತ್ಯಾರ್ದ ಸಮಸ್ಯೆ ಇರ್ಬೋದು, ಇದಕ್ಕೆಲ್ಲ ಪರಿಹಾರ ಮಾಡ್ಕೊಳ್ಳೋದಿಕ್ಕೆ ನಮ್ಮಲ್ಲಿ ಸಾಕಷ್ಟು ಜನ ನುರಿತ ಯಾರು ವಿದ್ಯಾರ್ಥಿಗಳಿದ್ದಾರೆ. ಸಮಸ್ಯೆಗೆ ಪರಿಹಾರ ಕಂಡುಹಿಡ್ಕೊಳ್ಳೋಕ್ಕೋಸ್ಕರನೇ ಹಿರಿಯ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ದೀನಿ.
ಅವರೆಲ್ಲರೂ ಪರಿಚಯ ಮಾಡ್ಕೊಡ್ತೀನಿ ಗುರುಗಳೇ. ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾವು ದಾಂಡೇಲಿ ತಲುಪಿ ವಾಪಸ್ ಬರುವಾಗ ಇನ್ನೊಂದಷ್ಟು ಮಾತುಕತೆ ಮಾತಾಡೋಣ. ಎಲ್ರಿಗೂ ಬೆಳಗ್ಗಿನ ಶುಭೋದಯ. ನಮಸ್ತೆ.